ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಮ್ಮ ಎರಡನೇ ವಿಡಿಯೋಗೆ ಸ್ವಾಗತ. ಆ್ಯಂಡ್ ಮೊದಲನೇ ವಿಡಿಯೋಗೆ ಜಸ್ಟ್ ಒಂದು ಇಂಟ್ರೊಡಕ್ಷನ್ ವಿಡಿಯೋಗೆ ಒಂದೇ ದಿನದಲ್ಲಿ ಬಹಳಷ್ಟು ಒಳ್ಳೆ ರೆಸ್ಪಾನ್ಸ್ ಮಾಡಿದ್ದೀರಾ, ಬಹಳಷ್ಟು ಜನ ಸಬ್ಸ್ಕ್ರೈಬ್ ಮಾಡಿದ್ದೀರಾ. So thank you so much. ಈ ರೀತಿಯಾದ ಒಂದು ಪ್ರೋತ್ಸಾಹ ನಿಮ್ಮ ಕಡೆಯಿಂದ ಇದ್ರೆ ನಾವು ಒಂದಷ್ಟು ಒಳ್ಳೆ ಒಳ್ಳೆ ಕಂಟೆಂಟ್ಸ್ನ ನಿಮಗೆ ಕೊಡ್ತೀವಿ ಅಂತ ಹೇಳ್ತಾ ಇವತ್ತಿನ ಕಂಟೆಂಟಿಗೆ ಬರೋಣ. ಸೊ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ನಾಳೆ ಶಿವರಾತ್ರಿ ಹಬ್ಬ. ಹಾಗಾಗಿ ಶಿವನ್ಗೆ ಇಷ್ಟ ಆಗುವಂತ ಒಂದೆರಡು ಖಾದ್ಯಗಳು, ಅಂದ್ರೆ ಒಂದೆರಡು ಉಂಡೆಗಳು ಹೇಗ್ ಮಾಡೋದು ಅಂತ ಇವತ್ತು ತಿಳ್ಕೊಳ್ಳೋಣ. ಅದನ್ನ ತಿಳ್ಕೊಳ್ಳೋಕೆ ನಮ್ಮ ನಳಮಹಾಶಾಸ್ತ್ರಜ್ಞರಾದ ಭಾರತೀ ದೇವಿ, I mean ನಮ್ಮ ಅಮ್ಮನ ಹತ್ರ ಹೋಗೋಣ ಬನ್ನಿ.
ನಾನಿವತ್ತು ಹಿಂದಿನಿಂದ ನಮ್ಮ ಅತ್ತೆ ನಮ್ಮಮ್ಮ ಎಲ್ಲ ಯಾವ ತರ ಮಾಡ್ತಾ ಇದ್ರು ಶಿವರಾತ್ರಿ ಹಬ್ಬಕ್ಕೆ ಆ ತರದ್ದೆರಡು ಸಿಂಪಲ್ ಆಗಿ ಎರಡು ಉಂಡೆ ತೋರಿಸ್ತಾ ಇದ್ದೀನಿ, ನೋಡೋಣ ಎಲ್ಲ. ಮೊದಲನೇದಾಗಿ ನಾನು ಕಡಲೆ ಉಂಡೆ ಮಾಡೋದು ತೋರಿಸ್ತಾ ಇದ್ದೀನಿ. ಒಂದ್ ಬೌಲ್ ಕಡಲೆ ತಗೊಂಡಿದ್ದೀನಿ, ಅದಕ್ಕೆ ಅರ್ಧ ಬೌಲ್ ಅಷ್ಟು ಒಂಚೂರು ಕಡಿಮೆನೇ ಇದೆ ಬೆಲ್ಲ ತಗೊಂಡಿದ್ದೀನಿ. ಅವರವರ ಸಿಹಿಗೆ ಅನುಕೂಲವಾಗಿ ಎಷ್ಟು ಬೇಕು ಅಷ್ಟನ್ನು, ಇನ್ನು ಸ್ವಲ್ಪ ಜಾಸ್ತಿ ಬೇಕಾದ್ರೂ ತಗೋಬಹುದು, ಕಡಿಮೆ ಬೇಕಾದ್ರೂ ಮಾಡ್ಕೋಬಹುದು. ಏಲಕ್ಕಿ ಎರಡು ಅಥವಾ ಮೂರು ಏಲಕ್ಕಿ ಹಾಕ್ತೀನಿ ಇಷ್ಟು ಕಡಲೆಗೆ. ಸ್ವಲ್ಪ ತುಪ್ಪ ತಗೊಂಡಿದ್ದೀನಿ, ತೆಂಗಿನಕಾಯಿ ತುರಿದು ತಗೊಂಡಿದ್ದೀನಿ ನಾನು. ನೀರು ಇದು ಸೋಸ್ಕೊಳಕ್ ಒಂದು ಜರಡಿ, ಇದು ಫುಲ್ ನೈಸ್ ಆಗಬೇಕು. ಅದ್ರ ಜೊತೆಗೆ ಒಂದ್ ಎರಡು ಮೂರು ಏಲಕ್ಕಿನೂ ಹಾಕೊಂಡು ಕಡಲೆನ ಮಿಕ್ಸಿ ಮಾಡ್ಕೊಂಡು ಬರ್ತೀನಿ. ಕಡಲೆ ಹಿಟ್ಟನ್ನ ಮಿಕ್ಸಿಯಲ್ಲಿ ಪುಡಿ ಮಾಡಿ ಜರಡಿಯಲ್ಲಿ ಒನ್ನಾಡಿ ತಗೊಂಡ್ ಬಂದಿದ್ದೀನಿ. ಇದನ್ನೆಲ್ಲ ಯಾಕೆ ನಿಮಗೆ ತೋರಿಸ್ತಾ ಇಲ್ಲ ಅಂದ್ರೆ ವಿಡಿಯೋ ಲೆಂತಿ ಆಗುತ್ತೆ, ಯಾರಿಗೂ ನೋಡಕ್ ಇಷ್ಟ ಆಗಲ್ಲ, ಅಷ್ಟೆಲ್ಲ ಎಲ್ರಿಗೂ ಅರ್ಥ ಆಗುತ್ತೆ. ಜರಡಿ ಹರ್ಕೊಂಡ್ ತಗೊಂಡ್ಬಂದಿದ್ದೀನಿ. ಈಗ ಬೆಲ್ಲನ ಪಾಕ ಮಾಡ್ಕೊಂಡ್ ಮಾಡೋಣ. ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಟು ನಾನು ಈಗ ತಗೊಂಡಿರೋ ಬೆಲ್ಲ ಹಾಕ್ತಾ ಇದ್ದೀನಿ. ಅದಕ್ಕೆ ಒಂದ್ ಕಾಲ್ ಕಪ್ ಅಷ್ಟು ನೀರ್ ಸೇರಿಸ್ತಾ ಇದ್ದೀನಿ. ಎಲ್ಲ ಕರಗಿ ಈ ತರ ಕುದಿಯಕ್ ಸ್ಟಾರ್ಟ್ ಆಗುತ್ತಲ್ಲ, ಹಿಂಗ್ ಇದ್ ಮಾಡಿದ್ರೆ ಇಷ್ಟು ಬಂದ್ರೆ ಸಾಕು, ಇದು ಬೆಲ್ಲದ ಪಾಕ ಪರ್ಫೆಕ್ಟ್ ಆಗಿದೆ ಅಂತ. ಈಗ ಇದನ್ನ ಸ್ಟ್ರೈನರ್ ಅಲ್ಲಿ ಸೋಸ್ಕೊಳ್ಳೋಣ. ಬೆಲ್ಲದಲ್ಲಿ ತುಂಬಾ ಗಲೀಜಿರುತ್ತೆ, ಕೆಲವೊಂದ್ ಬೆಲ್ಲದಲ್ಲಂತೂ ತುಂಬಾ ಗಲೀಜಿರುತ್ತೆ. ಹಂಗಾಗಿ ಎಂತ ಬೆಲ್ಲ. ಈಗ ಪುಡಿ ಮಾಡಿಟ್ಟಿರೋ ಅಂತ ಕಡಲೆ ಹಿಟ್ಟನ್ನ ತಟ್ಟೆಗೆ ಹಾಕೊಂತ ಇದ್ದೀನಿ, ತೆಂಗಿನಕಾಯಿ ಹಾಕೊಂತ ಇದ್ದೀನಿ. ಮಿಕ್ಸ್ ಮಾಡೋಣ. ಬೇಕು ತೆಂಗಿನಕಾಯಿ ಕಡಲೆ ಹಿಟ್ಟು ಎಲ್ಲ, ಅವಾಗ ಒಳ್ಳೆ ರುಚಿ ಬರುತ್ತೆ. ಈಗ ಸೋಸಿಟ್ಕೊಂಡಿರೋ ಅಂತ ಪಾಕನ ಇದರಲ್ಲಿ ಮಿಕ್ಸ್ ಮಾಡೋಣ. ನೋಡಿ, ಈ ಅದಕ್ಕೆ ಇದು ಬಂದ್ರೆ ಆಯ್ತು. ಈ ತರ ಇನ್ನ ಇಟ್ಕೊಂಡ್ಬಿಟ್ರೆ ಉಂಡೆ ಸೂಪರ್ ಆಗಿ ಬರುತ್ತೆ.
ಇಷ್ಟಾದ್ಮೇಲೆ ಕೈಗೆ ಸ್ವಲ್ಪ ತುಪ್ಪ ಹಚ್ಕೊಂಡು ತುಪ್ಪ ಹಚ್ಕೊಂಡ್ರೆ ಸಾಕು. ನಮಗೆ ಯಾವ ಎಷ್ಟು ದಪ್ಪ ಬೇಕೋ ಅಷ್ಟು ದಪ್ಪಕ್ಕೆ ಉಂಡೆನ ನೋಡಿ ಎಷ್ಟು ನೀಟಾಗಿ ಬಂತು ಉಂಡೆ, ಕರೆಕ್ಟಾಗಿದೆ ಅದ. ಹೆಚ್ಚು ಕಡಿಮೆ ನಾನು ತಗೊಂಡಿರೋ ಕ್ವಾಂಟಿಟಿಯಲ್ಲಿ ಹತ್ತರಿಂದ ಹನ್ನೆರಡು ಉಂಡೆ ಆಗುತ್ತೆ. ಈ ಉಂಡೆ ಮತ್ತೆ ಐದರಿಂದ ಆರು ದಿವಸ ಹೊರಗಡೆನೆ ಇಟ್ಟು ಉಪಯೋಗಿಸ್ಬೋದು. ತೆಂಗಿನಕಾಯಿ ಆಗಿರೋದ್ರಿಂದ ಕೊಬ್ಬರಿಗಿಂತ ತುಂಬಾ ರುಚಿ ಬರುತ್ತೆ. ಹಿಂದಿನಿಂದ ನಮ್ಮ ಅತ್ತೆ ನಮ್ಮಮ್ಮ ಎಲ್ಲರೂ ಹಿಂಗೆ ಮಾಡ್ಕೊಂಬಂದಿರೋದು, ಇವತ್ತಿಗೂ ನಾನು ಇದೇ ರೀತಿನೇ ಮಾಡೋದು. ತುಂಬಾ ರುಚಿ ಇರುತ್ತೆ. ನೀವು ಒಂದ್ಸಲ ಮಾಡಿ ನೋಡಿ. ನೋಡಿ, ಈಗ ನಾನು ತಗೊಂಡಿದ್ದ ಕಡಲೆ ಕ್ವಾಂಟಿಟಿಯಲ್ಲಿ ಹನ್ನೆರಡು ಇಷ್ಟಿಷ್ಟಪ್ಪದ ಉಂಡೆ ಆಗಿದೆ. ಆರಾಮ ಮೂರರಿಂದ ನಾಲ್ಕು ಜನ ಇದ್ರೆ ಹಬ್ಬದ ಊಟಕ್ಕೆ ಬೇಕಾದಷ್ಟಾಗುತ್ತೆ. ನೋಡಿ, ಈಗ ಅದನ್ನ ಉಂಡೆನ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಬಂದಿದೆ, ಎಮ್ಮೆ ಆಗಿದೆ, ತಿನ್ನೋದಕ್ಕೂ ಅಷ್ಟೇ ಚೆನ್ನಾಗಿರುತ್ತೆ. ಮಾಡಿ ನೋಡಿ, ಇವಾಗ ಕಮೆಂಟ್ ಮಾಡಿ ಹೇಳ್ತೀನಿ.
ಅಕ್ಕಿ ಉಂಡೆ ತೋರಿಸ್ತೀನಿ.
ನಮ್ಮಮ್ಮ ಅವರೆಲ್ಲ ಹಿಂದೆ ಕಲ್ಲುಂಡೆ ಅಂತ ಹೇಳೋರು, ಈಗ ಅಷ್ಟು ಗಟ್ಟಿ ಮಾಡಿದ್ರೆ ಯಾರು ತಿನ್ನಲ್ಲ, ಗಟ್ಟಿಯಾಗಿ ಮಾಡೋದು ಇಲ್ಲ. ಇದು ಅಕ್ಕಿ ಉಂಡೆ. ನಾನು ಅಕ್ಕಿಯಲ್ಲಿ ಮುಂಚೆ ಎಲ್ಲ ಅಕ್ಕಿ ಹುರಿದು ಪುಡಿ ಎಲ್ಲ ಮಾಡಿಸಿ ಎಲ್ಲ ಮಾಡ್ತಿದ್ವಿ, ಈಗ ಯಾರು ತಿನ್ನಲ್ಲ ಜಾಸ್ತಿ. ಹಂಗಾಗಿ ಅಕ್ಕಿ ಹಿಟ್ಟನ್ನೇ ಹುರ್ಕೊಂಡಿದ್ದೀನಿ. ಇದು ಮುಕ್ಕಾಲ್ ಬೌಲ್ ಅಕ್ಕಿ ಹಿಟ್ಟಿದೆ, ಹುರ್ದಿದ್ದೀನಿ. ಇದನ್ನ ಅಕ್ಕಿ ಹಿಟ್ಟನ್ನೇ ಹುರ್ಕೊಂಡಿದ್ದೀನಿ. ಅದಕ್ಕೆ ಒಂದ್ ಕಾಲ್ ಕಪ್ ಅಷ್ಟು ಗೋಧಿ ಹಿಟ್ಟು ಹುರ್ಕೊಂಡಿದ್ದೀನಿ ನಾನು. ಒಂದ್ ಕಾಲ್ ಕಪ್ ಅಷ್ಟು ಕಡಲೆ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದ್ರಲ್ಲೇ ಏಲಕ್ಕಿ ಹಾಕಿ ಮಿಕ್ಸಿ ಮಾಡಿ ಇಟ್ಕೊಂಡಿದ್ದೀನಿ. ಕಡಲೆ ಬೀಜನ ದೊಡ್ಡ ಸ್ವಲ್ಪ ದಪ್ಪ ತಲದ ಬಾಣಲಿಯಲ್ಲಿ ಎಂಟರಿಂದ ಹತ್ತು ನಿಮಿಷ ಮೀಡಿಯಂ ಉರಿಯಲ್ಲಿಟ್ಟು ಚೆನ್ನಾಗಿ ಹುರಿದ್ಬಿಟ್ಟು ಅದನ್ನ ಬೇಳೆ ಮಾಡಿ ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ. ಬೇಳೆ ಮಾಡೋದು ಕಷ್ಟ ಇಲ್ಲ, ನೀವು ಒಂದು ಪೇಪರ್ ಮೇಲೆ ಹಾಕೊಂಡು ಸ್ವಲ್ಪ ಬಿಸಿ ಇದ್ದಂಗೆ ಬೇಳೆನ ಪೇಪರ್ ಮೇಲೆ ಹಾಕೊಂಡು ಮನೆಯಲ್ಲಿ ಉಜ್ಜಿದ್ರೆ ಸಾಕು, ಸಿಪ್ಪೆ ಎಲ್ಲ ಹೋಗಿ ಬೇಳೆ ತುಂಬಾ ನೀಟಾಗಿ ಆಗುತ್ತೆ, ನುಚ್ಚು ಆಗಲ್ಲ. ಎಳ್ಳನ್ನ ಹುರಿದಿಟ್ಕೊಂಡಿದ್ದೀನಿ, ಒಂದು ಅರ್ಧ ಬೌಲು ಎಳ್ಳಿದೆ. ಸ್ವಲ್ಪ ಒಂದೆರಡು ಚಮಚ ಕಡಲೆ, ಕೊಬ್ಬರಿ ತುರಿದಿಟ್ಕೊಂಡಿದ್ದೀನಿ, ಅರ್ಧ ಬೌಲು ಬೆಲ್ಲ ಇದೆ. ಈಗ ಬೆಲ್ಲದ ಪಾಕ ಮಾಡ್ಕೊಳ್ಳೋಣ. ಕಾಲು ಕಪ್ಪು, ಅದಕ್ಕಿಂತ ಚೂರು ಜಾಸ್ತಿ ನೀರು ನೀರು ಹಾಕೊಂಡಿದ್ದೀನಿ. ಕಡಲೆ ಉಂಡೆ ಮಾಡುವಾಗ ಇಷ್ಟು ಸಾಕಾಗಿತ್ತು ಪಾಕ ಬಂದ್ರೆ. ಆದ್ರೆ ಅಕ್ಕಿದು ಉಂಡೆ ಮಾಡುವಾಗ, ನಾವು ಅಕ್ಕಿ ಹಿಟ್ಟಿನ ಉಂಡೆ ಮಾಡುವಾಗ ಅದಕ್ಕೆ ಸ್ವಲ್ಪ ಗಟ್ಟಿ ಪಾಕ ಬೇಕು. ಯಾಕೆಂದ್ರೆ ಕಡಲೆ ಬೀಜ ಎಳ್ಳು ಎಲ್ಲ ಹಾಕಿರ್ತೀವಲ್ಲ, ಇವತ್ತಿಗೆಲ್ಲ ತಿನ್ನಕ್ ತುಂಬಾ ಚೆನ್ನಾಗಿರುತ್ತೆ. ನಾಳೆಗೆ ಓಕೆ, ನಾಡೋದಕ್ಕೆ ಎಲ್ಲ ಕಡಲೆ ಬೀಜ ಎಳ್ಳು ಎಲ್ಲ ಮೆತ್ತ ಮೆತ್ತಗಾಗಿರುತ್ತೆ, ಅಷ್ಟು ಚೆನ್ನಾಗ್ ಅನ್ಸಲ್ಲ. ಅದಕ್ಕೊಂದ್ ಸ್ವಲ್ಪ ಒಂದ್ ಅರ್ಧ ನಿಮಿಷ ಒಂದ್ ನಿಮಿಷ ಜಾಸ್ತಿ ಪಾಕ ಕುದಿಸ್ಕೊಂಡ್ರೆ ಸಾಕು, ಚೆನ್ನಾಗಾಗುತ್ತೆ.
ನೋಡಿ, ಈಗ ಪರ್ಫೆಕ್ಟಾಗಿ ಪಾಕ ಚೆನ್ನಾಗಿ ಬಂದಿದೆ. ಈಗ ಇದನ್ನ ಸ್ಟ್ರೈನರಲ್ಲಿ ಸೋಸ್ಕೊಂತೀನಿ. ನೋಡಿ, ಸಾರಿ ಅವಾಗಲೇ ಹೇಳೋದು ಮಿಸ್ ಆಯ್ತು. ಅಕ್ಕಿ ಹಿಟ್ಟನ್ನ ತುಂಬಾ ನೀಟ್ ತುಂಬಾ ಚೆನ್ನಾಗಿ ಹುರ್ಕೋಬೇಕು. ಮತ್ತೆ ದಪ್ಪ ತಳದ ಪಾತ್ರೆಯಲ್ಲಿ ಬಿಡದೆ ಕೈ ಆಡ್ಕೊಂಡು ಅಕ್ಕಿ ಹಿಟ್ಟನ್ನು ಹುರ್ಕೋಬೇಕು. ನೋಡ್ರಿ, ಅಕ್ಕಿ ಹಿಟ್ಟು ಯಾವ ವೈಟ್ ಕಲರ್ ಇರುತ್ತೆ, ಇದು ಯಾವ ಕಲರ್ ಆಗಿದೆ. ಇಷ್ಟು ಕಲರ್ ಬರೋವರೆಗೂ ಅಕ್ಕಿ ಹಿಟ್ಟನ್ನ ಹುರ್ಕೋಬೇಕಾಗುತ್ತೆ. ಅಂದ್ರೆ ಅವಾಗ್ಲೇ ಉಂಡೆ ತುಂಬಾ ಚೆನ್ನಾಗಿ ಬರೋದು, ಇಲ್ಲ ಅಂದ್ರೆ ಹಸುಸುಗ್ಲಾಗುತ್ತೆ. ಹಂಗಾಗಿ ಗೋಧಿ ಹಿಟ್ಟನ್ನು ಅಷ್ಟೇನೆ, ಅದನ್ನು ಅಷ್ಟೇ ಕಲರ್ ಫುಲ್ಲು ಚೇಂಜ್ ಆಗ್ಬೇಕು. ಸಣ್ಣ ಉರಿಲಿ ಇಟ್ಟು ಅದನ್ನು ಹುರ್ಕೋಬೇಕು. ಇದು ಕಡಲೆ ಮಿಕ್ಸ್ ಮಾಡ್ ಮಿಕ್ಸಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಅದು ಕಡಲೆ ಬೀಜ ಮೂರ್ನಾಲ್ಕು ಚಮಚ ಕಡಲೆ ಬೀಜ ಹಾಕ್ತಾ ಇದ್ದೀನಿ. ಕಡಲೆ ಬೀಜ ಹಾಕಿದಷ್ಟು ಚೆನ್ನಾಗಿ ಆಗುತ್ತೆ ಆಕ್ಚುಲಿ, ಉಂಡೆ ರುಚಿ ಇರುತ್ತೆ. ಎಳ್ಳು, ಕಡಲೆ, ಕೊಬ್ಬರಿ. ನೋಡಿ, ಈ ತರ ಒಂದ್ಸಲ ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಕೊನೆಯಲ್ಲಿ ನಾವು ಸೋಸಿಟ್ಕೊಂಡಿರೋದು ಬೆಲ್ಲದ ಪಾಕನ ಅದರಲ್ಲಿ ಹಾಕೊಳ್ಳೋಣ. ಬೆಲ್ಲದ ಪಾಕನ ಬಿಸಿ ಇದ್ದಂಗೆ ಹಾಕೊಂಡ್ರೆ ಉಂಡೆಗೆ ಚೆನ್ನಾಗಾಗುತ್ತೆ, ತಣ್ಣಗಾದ್ರೆ ಗಟ್ಟಿಗಾಗ್ಬಿಡುತ್ತೆ, ತುಂಬಾ ಪಾಕ ಹಿಡಿಯುತ್ತೆ ಅವಾಗ. ನೋಡಿ, ಇದು ಪರ್ಫೆಕ್ಟ್ ಆಯ್ತು. ಈಗ ಹಾಕೊಂಡು ಕೈಯಲ್ಲಿ ಒಂಚೂರು ತುಪ್ಪ ಹಚ್ಕೊಂಡು ಕಟ್ಟಿದ್ರೆ ಆಯ್ತು. ನೋಡಿ, ನಾನು ಮಾಡ್ಕೊಂಡಿರೋ ಪಾಕ ಕರೆಕ್ಟ್ ಆಗುತ್ತೆ. ಅಕಸ್ಮಾತ್ ಒಂದೊಂದ್ಸಲ ಒಂದ್ ಒಂದೊಂದ್ಸಲ ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂನು ಓಕೆ, ಇನ್ನೊಂಚೂರು ಬಿಸಿ ನೀರು ಮಾಡಿ ಇನ್ನೊಂದ್ ಚೂರು ಬೆಲ್ಲ ಹಾಕಿ ಬೇಕಾದ್ರೆ ಕರ್ಗಸ್ ಹಾಕೋಬೋದು ಕಡಿಮೆ ಆಯ್ತು ಅಂತ ಆದ್ರೆ. ಜಾಸ್ತಿ ಆದ್ರೆ ಬಿಟ್ರೆ ಆಯ್ತು.
ಈಗ ನೋಡಿ, ಅಕ್ಕಿ ಉಂಡೆ ರೆಡಿ ಆಯಿತು. ತುಂಬ ಚೆನ್ನಾಗಿದೆ. ನಮ್ಮ ಅಮ್ಮವರೆಲ್ಲ ಕಲ್ಲುಂಡೆ ಅಂತ ಹೇಳೋರು. ನಾನು ಅಷ್ಟು ಗಟ್ಟಿಯಾಗಿ ಮಾಡಿಲ್ಲ, ಯಾಕೆ ಅಂದರೆ ನಮ್ಮ ಮನೇಲಿ ಯಾರು ತಿನ್ನಲ್ಲ, ಸ್ವಲ್ಪ ಸ್ಮೂತಾಗೇ ಇರಬೇಕು. ಒಂದು ಓಪನ್ ಮಾಡಿ ತೋರಿಸ್ತೀನಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ತಿನ್ನೋಕ್ಕೂ ಅಲ್ಲಲ್ಲಿ ಕಡಲೆ ಬೀಜ, ಕಡಲೆ, ಎಳ್ಳು ಎಲ್ಲ ಸಿಗೋದ್ರಿಂದ ಕೊಬ್ಬರಿ ಎಲ್ಲ ಮತ್ತೆ ಹೆಲ್ದಿಯಾಗೂ ಇರುತ್ತೆ ಇದು. ಕಡಲೆ ಬೀಜ, ಕಡಲೆ, ಎಳ್ಳು ಎಲ್ಲ ಇರೋದ್ರಿಂದ, ಕೊಬ್ಬರಿನೂ ತುಂಬ ಹಾಕಿರೋದ್ರಿಂದ ಚೆನ್ನಾಗಿರುತ್ತೆ. ಮಾಡಿ ನೋಡಿ, ಕಮೆಂಟ್ ಮಾಡಿ.